ಸ್ನೇಹಿತರೆ, ನೀವು L&T ಕೇಳಿರ್ತೀರಾ, GMR ಕೇಳಿರ್ತೀರಾ, ಶೋಭಾ ಡೆವಲಪರ್ಸ್ ಕೇಳಿರ್ತೀರಾ. ಆದರೆ ಸದ್ಯ ಭಾರತದಲ್ಲಿ ಭರ್ಜರಿ ಸದ್ದು ಮಾಡ್ತಿರೋ, ಜೋರಾಗಿ ಸದ್ದು ಮಾಡ್ತಿರೋ Construction ಕಂಪನಿ ಯಾವ್ದು ಗೊತ್ತಾ? Modi Construction Company. ಈ ಕಂಪನಿ ಯಾವುದೇ ಖಾಸಗಿ ಕಂಪನಿಗೆ ಕಮ್ಮಿ ಇಲ್ಲ ಅನ್ನೋ ಹಾಗೆ ನಿರಂತರವಾಗಿ ಕನ್ಸ್ಟ್ರಕ್ಷನ್ಸ್ ನಡೆಸ್ತಾ ಇದೆ. ಯಾಕಂದರೆ ಇಲ್ಲಿ ನೋಡಿ, ಮಾರ್ಚ್ 10 ಉತ್ತರ ಪ್ರದೇಶದ ಅಜಂಗಢದಲ್ಲಿ 36,000 ಕೋಟಿ ಮೌಲ್ಯದ Infrastructure ಪ್ರಾಜೆಕ್ಟ್ ಉದ್ಘಾಟನೆ. ಮಾರ್ಚ್ 12ನೇ ತಾರೀಕು ಪಶ್ಚಿಮ ಬಂಗಾಳದಲ್ಲಿ 1775 ಕೋಟಿ ಮೌಲ್ಯದ ಇನ್ಫ್ರಾ ಯೋಜನೆಗಳಿಗೆ ಚಾಲನೆ. ಮಾರ್ಚ್ 12 ತಮಿಳುನಾಡಿನಲ್ಲಿ 3,000 ಕೋಟಿ ಮೌಲ್ಯದ ಹೈವೇ ಪ್ರಾಜೆಕ್ಟ್ಸ್ಗೆ ಚಾಲನೆ ಕೊಟ್ಟ PM Modi. March 13 ಗುಜರಾತ್ನ ಅಹಮದಾಬಾದ್ನಲ್ಲಿ 1 ಲಕ್ಷ ಕೋಟಿ ಮೌಲ್ಯದ ಯೋಜನೆಗಳ ಉದ್ಘಾಟನೆ. ಜಮ್ಮು ಕಾಶ್ಮೀರದಲ್ಲಿ ವಿಶ್ವದ ಅತಿ ಎತ್ತರದ ಚೆನಾಬ್ ರೈಲ್ವೆ ಸೇತುವೆ, ದೇಶದ ಅತಿ ಉದ್ದದ ಮುಂಬೈ ಸಮುದ್ರ ಸೇತುವೆ, ದಿಲ್ಲಿ ದ್ವಾರಕಾ ಎಕ್ಸ್ಪ್ರೆಸ್ ವೇ, LACಯಲ್ಲಿ ಸೆಲಾ ಟನಲ್, ತಾಜ್ ಮಹಲ್ಗೆ ಆಗ್ರಾ Metro ದ ವಿಸ್ತರಣೆ. ಹೀಗೆ ಕಳೆದ ಒಂದೇ ವಾರದ ಲೆಕ್ಕ ಹೇಳ್ತಿರೋದು ನಾನು ನಿಮಗೆ. ಬರೀ ಒಂದು ವಾರದ್ದೇ ತಗೊಂಡಿದ್ದು, ಯಾಕಂದರೆ ಹೇಳೋಕ್ಕಾಗಲ್ಲ ಅಷ್ಟು ಉದ್ದ ಇದೆ ಪಟ್ಟಿ ಇದು. ಬರೀ ಒಂದು ವಾರದಲ್ಲಿ $15 ಬಿಲಿಯನ್ ಅಧಿಕ ಮೌಲ್ಯದ ಪ್ರಾಜೆಕ್ಟ್ಗಳಿಗೆ Modi Construction ಕಂಪನಿ ಕೈ ಹಾಕಿದೆ, ಉದ್ಘಾಟನೆಗಳನ್ನು ಕೆಲವು ಮಾಡಿದೆ. ಬರೀ ಇನ್ನು ಈ ವರ್ಷಕ್ಕೆ ಬಂದರೆ, ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಈ 2.5 ತಿಂಗಳಲ್ಲೇ 11 ಲಕ್ಷ ಕೋಟಿ ಮೌಲ್ಯದ ಮೂಲಸೌಕರ್ಯ ಯೋಜನೆಗಳಿಗೆ ಶಂಕುಸ್ಥಾಪನೆ ಮಾಡಲಾಗಿದೆ. ಇದು ಸಾಲದು ಅಂತ PM Modi ಮೊನ್ನೆ ಮುಂದಿನ 5 ವರ್ಷಗಳಲ್ಲಿ ಮೂಲಸೌಕರ್ಯ Construction ಕೆಲಸ ಇನ್ನಷ್ಟು ಮ್ಯಾನಿಫೋಲ್ಡ್ ವೇಗ ಪಡೆಯುತ್ತೆ ಅಂತ, ಅಂದರೆ ಇವಾಗ ಏನು ಸ್ಪೀಡ್ ಇದೆಯೋ ಅದರ ಹಲವು ಪಟ್ಟು ಜಾಸ್ತಿ ವೇಗದಲ್ಲಿ ಕನ್ಸ್ಟ್ರಕ್ಷನ್ಗಳನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪರಿ ದುಡ್ಡು ಸುರಿತೀವಿ ಅಂತ. ಒಂದು ಮಾಹಿತಿ ಪ್ರಕಾರ 2024ರಿಂದ 2030ರ ನಡುವೆ ಕೇಂದ್ರ ಸರ್ಕಾರ ಬರೀ Construction ಮೇಲೆ, ಮೂಲಸೌಕರ್ಯ ನಿರ್ಮಾಣದ ಮೇಲೆ 143 ಲಕ್ಷ ಕೋಟಿ ರೂಪಾಯಿ ಸುರಿಯುತ್ತೆ ಅಂತ ಹೇಳಲಾಗ್ತಿದೆ. ಇದು ಕಳೆದ 7 ವರ್ಷಗಳಲ್ಲಿ ಮಾಡಿದ್ದಕ್ಕಿಂತ ಡಬಲ್ ಖರ್ಚು. ಹಾಗಿದ್ರೆ ಮೋದಿ ಸರ್ಕಾರ ಒಂದು Construction ಕಂಪನಿ ಆಗೋಯ್ತಾ? ಹೆಂಗೆ ಕೆಲಸ ಮಾಡ್ತಾ ಇದೆ ಈ Modi Construction ಕಂಪನಿ? ಆ್ಯಕ್ಚುಲಿ ಸರ್ಕಾರ ಇದು, ನಾವು ಒಂದು ಅನ್ವರ್ಥಕ ನಾಮದ ರೀತಿಯಲ್ಲಿ ಆ ರೀತಿ ಕರಿತಾ ಇದ್ದೀವಿ, ಮತ್ತು ಕಂಪನಿ ಶುರು ಮಾಡಿದ್ರೆ ಅಂತ ಅನ್ಕೋಬೇಡಿ. ರಸ್ತೆ, ರೈಲ್ವೆ, ಏರ್ಪೋರ್ಟ್ ಹೀಗೆ ಮೂಲಸೌಕರ್ಯ ಕ್ಷೇತ್ರದಲ್ಲಿ ಎಷ್ಟು ನಿರ್ಮಾಣಗಳ ಕೆಲಸ ಆಗ್ತಾ ಇದೆ, ಜೊತೆಗೆ ಇನ್ಫ್ರಾದಲ್ಲಿ ಇಷ್ಟೊಂದು ದುಡ್ಡನ್ನು ಯಾಕೆ ಸುರಿಯಲಾಗ್ತಾ ಇದೆ, ಇದರಿಂದ ದೇಶಕ್ಕೆ ಲಾಭ ಆಗುತ್ತಾ, ಆರ್ಥಿಕತೆ ಮೇಲೆ ಒಳ್ಳೆ ಪರಿಣಾಮ ಆಗುತ್ತಾ, ಅದನ್ನು ಈ ವರದಿಯಲ್ಲಿ ಚೆಕ್ ಮಾಡ್ತಾ ಹೋಗೋಣ. ಭಾರತದ ರಸ್ತೆ ಕ್ರಾಂತಿ, ಶೀಘ್ರ ಅಮೆರಿಕಗಿಂತ ದೊಡ್ಡ ರಸ್ತೆ ನೆಟ್ವರ್ಕ್. ಭಾರತದ ಈ ಇನ್ಫ್ರಾ ನಾಗಾಲೋಟದಲ್ಲಿ ಹಾಲ್ ಮಾರ್ಕ್ ಆಗಿ ಕಾಣೋದು ರಸ್ತೆ ವ್ಯವಸ್ಥೆ, ಅದರಲ್ಲೂ ಕೂಡ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ. ಇವತ್ತು ಭಾರತ ವಿಶ್ವದ ಎರಡನೇ ಅತಿದೊಡ್ಡ ರಸ್ತೆ ಸಂಪರ್ಕ ಜಾಲವನ್ನು ಹೊಂದಿದೆ. ಅಮೆರಿಕಗಿಂತ ಒಂದು ಚೂರೇ ಚೂರು ಹಿಂದೆ ಇದೆ. ಚೀನಾನ ಆಲ್ರೆಡಿ ಬೀಟ್ ಮಾಡಿ ಭಾರತ ಮುಂದಕ್ಕೆ ಹೋಗಿದೆ.
ಸದ್ಯ ಭಾರತದಲ್ಲಿ 63.31 ಲಕ್ಷ ಕಿಲೋಮೀಟರ್ ಉದ್ದದ ರಸ್ತೆ ನೆಟ್ವರ್ಕ್ ಇದೆ. 2014ರಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಒಟ್ಟು ಉದ್ದ 91,287 ಕಿಲೋಮೀಟರ್ ಇತ್ತು. 2014ರಲ್ಲಿ, ಅಂದರೆ ಈ ಮೋದಿ ಸರ್ಕಾರದ ಮೊದಲ ಅವಧಿ ಆರಂಭ ಆಗಕ್ಕಿಂತ ಮುಂಚೆ 91,287 ಕಿಲೋಮೀಟರ್ ಇತ್ತು ರಾಷ್ಟ್ರೀಯ ಹೆದ್ದಾರಿಗಳ ಒಟ್ಟು ಉದ್ದ. 2023ರ ವೇಳೆಗೆ ಈ ಸಂಖ್ಯೆ 1,45,240 ಕಿಲೋಮೀಟರ್ ಆಗಿದೆ. ಅಂದರೆ 9 ವರ್ಷಗಳಲ್ಲಿ ಬರೋಬ್ಬರಿ 59% ಹೆಚ್ಚುವರಿ ನ್ಯಾಷನಲ್ ಹೈವೇಗಳು ಆಗಿವೆ. ಅದರಲ್ಲಿ ಒಂದು ಸಣ್ಣ ರೋಡ್ ಇರೋ ಕಡೆ ಡಬಲ್ ಅಥವಾ ಚತುಷ್ಪಥ ಅಥವಾ 8 ಪಥ ಎಲ್ಲ ಮಾಡಿರ್ತಾರಲ್ಲ, ಅದೆಲ್ಲ ಕೌಂಟ್ ಆಗುತ್ತೆ. 2010ರಿಂದ ಈ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಕಾರ್ಯ 6 ಪಟ್ಟು ಜಾಸ್ತಿ ಆಗಿದೆ. ಅದೇ ರೀತಿ 4 ಪಥದ ನ್ಯಾಷನಲ್ ಹೈವೇಗಳು ಕೂಡ 2014ರಲ್ಲಿದ್ದು 18,371 ಕಿಲೋಮೀಟರ್, ಅದು ಈಗ ಡಬಲ್ಗಿಂತಲೂ ಜಾಸ್ತಿಯಾಗಿ 44,654 ಕಿಲೋಮೀಟರ್ ಆಗಿದೆ. 2014-15ರ ವೇಳೆಗೆ ದಿನಕ್ಕೆ ಭಾರತದಲ್ಲಿ 12 ಕಿಲೋಮೀಟರ್ನಷ್ಟು ರಸ್ತೆಯನ್ನು ಹಾಕಲಾಗ್ತಾ ಇತ್ತು. ಈಗ ದಿನಕ್ಕೆ 29 ಕಿಲೋಮೀಟರ್ನಷ್ಟು ರಸ್ತೆಗಳನ್ನು ಹಾಕಲಾಗ್ತಾ ಇದೆ. ಈ ವರ್ಷ 13,800 ಕಿಲೋಮೀಟರ್ ಉದ್ದದ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಸರ್ಕಾರದ ಗುರಿ. ಇದು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ಟಾರ್ಗೆಟ್. ಕೇಂದ್ರ ಸಾರಿಗೆ ಮಂತ್ರಿ Nitin Gadkari ಮುಂದಿನ 5 ವರ್ಷದಲ್ಲಿ ನಾವು ಅಮೆರಿಕವನ್ನು ಕೂಡ ಬೀಟ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಕ್ರೆಡಿಟ್ ಎಲ್ಲಿ ಕೊಡಬೇಕು ಅಲ್ಲಿ ಕೊಡಲೇಬೇಕು. ಈ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಅದರಲ್ಲೂ ವಿಶೇಷವಾಗಿ ಹೆದ್ದಾರಿ ಸಚಿವ Nitin Gadkari ಅವರಿಗೆ ಇನ್ಫ್ರಾ ಬಿಲ್ಡಿಂಗ್ ವಿಚಾರದಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ನಿರ್ಮಾಣ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದು ಮತ್ತು ವೇಗದ ಇಂಪ್ಲಿಮೆಂಟೇಷನ್ಗೆ ಕ್ರೆಡಿಟ್ ಕೊಡಲೇಬೇಕು. ಕೇಂದ್ರ ರಸ್ತೆ ಮತ್ತು ಸಾರಿಗೆ ಇಲಾಖೆ 27 ಗ್ರೀನ್ ಫೀಲ್ಡ್ ಕಾರಿಡಾರ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಇದರಲ್ಲಿ 4 ಲಕ್ಷ ಕೋಟಿ ಮೌಲ್ಯದ 9,860 ಕಿಲೋಮೀಟರ್ ಉದ್ದದ ಎಕ್ಸ್ಪ್ರೆಸ್ ವೇಗಳು ಕೂಡ ಸೇರಿವೆ. ಈ ಗ್ರೀನ್ ಫೀಲ್ಡ್ ಕಾರಿಡಾರ್ಗಳು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದರಲ್ಲಿ ಹೆಚ್ಚಿನ ರಸ್ತೆಗಳು ಜನವಸತಿ ಕಮ್ಮಿ ಇರೋ, ಅಭಿವೃದ್ಧಿಯಿಂದ ವಂಚಿತ ಪ್ರದೇಶಗಳೇನಿವೆ ಅಲ್ಲಿ ಹಾದು ಹೋಗುತ್ತೆ. ಹೀಗಾಗಿ ಅಂತಲ್ಲಿ ರಸ್ತೆ ನಿರ್ಮಾಣ ಆದರೆ ಸ್ಥಳೀಯ Economy ಗೆ ದೊಡ್ಡ ಬಲ ಸಿಗುತ್ತೆ. ಉದಾಹರಣೆಗೆ ಈಶಾನ್ಯ ರಾಜ್ಯಗಳಲ್ಲೇ ಮೋದಿ ಸರ್ಕಾರ 2014ರಿಂದ ಈಚೆಗೆ 3 ಲಕ್ಷ ಕೋಟಿ ರೂಪಾಯಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ಗಳನ್ನು ಸ್ಯಾಂಕ್ಷನ್ ಮಾಡಿದೆ. ಗಡಿ ಪ್ರದೇಶದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ ಮಾಡೋದು ಯಾವುದೇ ದೇಶಕ್ಕೆ ಸ್ಟ್ರಾಟಜಿಕ್ ಅಸೆಟ್ ಕೂಡ ಹೌದು. ಗಡಿ ಭಾಗದಲ್ಲಿ ರಸ್ತೆಗಳನ್ನು ಬರೀ ಜನ, ಎಮ್ಮೆ, ದನಕರುಗೆ ಮಾತ್ರ ಬಳಸೋದಿಲ್ಲ. ಕಮ್ಮಿ ಜನ ರೀ, ಸುಮ್ಮನೆ ದನ ಹೊಡ್ಕೊಂಡು ಹೋಗ್ತಿರ್ತಾರೆ, ಏನಕ್ಕಲ್ಲಿಗೆ ರಸ್ತೆ? ಹಂಗೆ ಮಾಡೋಕ್ಕಾಗಲ್ಲ. ಬಾರ್ಡರ್ ಏರಿಯಾಸ್ನ ಪಾಪ್ಯುಲೇಷನ್ ನೋಡಿಕೊಂಡು ಅಲ್ಲಿ ಹೈವೇಗಳನ್ನು ಮಾಡೋಕ್ಕಾಗಲ್ಲ. ಅಗತ್ಯ ಬಿದ್ದರೆ ಅದು ಸೇನೆಗೂ ಕೂಡ ಯೂಸ್ ಆಗುತ್ತೆ. ಬಾರ್ಡರ್ ಏರಿಯಾಗಳನ್ನು ನೆಗ್ಲೆಕ್ಟ್ ಮಾಡಿದ್ರೆ ಅಲ್ಲಿ ಯಾರಾದರೂ ಶತ್ರುಗಳು ಹಿತ್ಲಿಗೆ ಬಂದಾಗ ನಮಗೆ ನಮ್ಮ ಹಿತ್ಲಿಗೆ ತಲುಪೋಕ್ಕೂ ಕೂಡ ದಾರಿ ಇರೋದಿಲ್ಲ, ಆ ರೀತಿಯಾಗಿರುತ್ತೆ. ಆ ನಿಟ್ಟಿನಲ್ಲಿ ಭಾರತ ಚೀನಾ ಗಡಿ LAC ಬಳಿ ಭರ್ಜರಿ Construction ಕೆಲಸ ನಡೀತಾ ಇದೆ. ಕೇವಲ 2 ವರ್ಷದಲ್ಲೇ LAC ಹತ್ರ 205 ಯೋಜನೆಗಳು ಕಂಪ್ಲೀಟ್ ಆಗಿವೆ. ಗಡಿ ಬಳಿ ಇನ್ಫ್ರಾ ಅಭಿವೃದ್ಧಿ ಮಾಡೋ ಬಾರ್ಡರ್ Roads ಆರ್ಗನೈಸೇಷನ್ ಅಥವಾ ಬ್ರೋ ಅಥವಾ BRO ಅದರ ಬಜೆಟನ್ನು 100% ಜಂಪ್ ಮಾಡಲಾಯಿತು, 100% ಇನ್ಕ್ರೀಸ್. ಈ ವರ್ಷ BRO 16,000 ಕೋಟಿ ರೂಪಾಯಿ ಮೌಲ್ಯದ ಪ್ರಾಜೆಕ್ಟ್ಗಳನ್ನು ನಿರ್ಮಾಣ ಮಾಡಿದೆ. ಇದರಲ್ಲಿ ರಸ್ತೆಗಳು, ಸೇತುವೆಗಳು, ಸುರಂಗಗಳು, ಏರ್ ಫೀಲ್ಡ್ಗಳು ಸೇರಿವೆ. 1956ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಡ್ವೈಟ್ ಡಿ ಐಸನ್ಹೋವರ್ ದೇಶದ ಆರ್ಥಿಕತೆಯನ್ನು ಬೂಸ್ಟ್ ಮಾಡೋಕೆ ಭಾರಿ ಪ್ರಮಾಣದಲ್ಲಿ Infrastructure ಮಾಡಬೇಕು, ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋ ಸೂತ್ರವನ್ನು ಕಂಡುಕೊಂಡಿದ್ರು. ಇದರ ಭಾಗವಾಗಿಯೇ ಅವರು ಅಮೆರಿಕದಲ್ಲಿ ದೊಡ್ಡ ಮಟ್ಟದಲ್ಲಿ ಇಂಟರ್ ಸ್ಟೇಟ್ ಹೈವೇ ನಿರ್ಮಾಣಕ್ಕೆ ಕೈ ಹಾಕಿದ್ರು. ಈಗ ಭಾರತ ಅದೇ ಹಾದಿಯಲ್ಲಿ ಕೆಲಸ ಮಾಡ್ತಾ ಇದೆ. ರಸ್ತೆಗಳ ಮೂಲಕ ನಗರಗಳು, ಹಳ್ಳಿಗಳನ್ನು ಕನೆಕ್ಟ್ ಮಾಡಲಾಗ್ತಾ ಇದೆ. ರೈಲ್ವೆ ವಾಯು ಸಂಪರ್ಕದಲ್ಲಿ ನಾಗಾಲೋಟ. ಭಾರತದ ಈ ಇನ್ಫ್ರಾ ಮಂತ್ರದಲ್ಲಿ ರಸ್ತೆಗಳ ಅಭಿವೃದ್ಧಿ ದೊಡ್ಡ ಭಾಗ ಆಗಿದ್ರೂ ಕೂಡ ಇತರ ಏರಿಯಾಗಳಿದಾವಲ್ಲ ಕನೆಕ್ಟಿವಿಟಿಯಲ್ಲಿ, ಅವುಗಳ ಮೇಲೂ ಕೂಡ ಸಿಕ್ಕಾಪಟ್ಟೆ ದುಡ್ಡನ್ನು ಸುರಿಯಲಾಗ್ತಾ ಇದೆ. ಸ್ವತಂತ್ರ ಭಾರತಕ್ಕಿಂತಲೂ ಹಿಂದಕ್ಕೆ ಹೋಗುವ ರೈಲ್ವೆ ಇತಿಹಾಸ, ಆ್ಯಕ್ಚುಲಿ ಬ್ರಿಟಿಷರಿರೋ ಟೈಮಿಂದ ರೈಲ್ವೆ ಇತಿಹಾಸ ಇದೆ. ಆ ರೈಲ್ವೆಯಲ್ಲಿ ಭಾರಿ ಬದಲಾವಣೆಗಳನ್ನು ಮಾಡಲಾಗ್ತಾ ಇದೆ. ಇಂಡಿಯನ್ Railways ಅಂದರೆ ಕೊಳಕಾದ, ಟೈಮ್ಗೆ ಸರಿಯಾಗಿ ಬಾರದ ಕಬ್ಬಿಣದ ಡಬ್ಬಿಗಳು, ಚೀಪು ಕರ್ಕೊಂಡು ಹೋಗುತ್ತೆ ಅನ್ನೋ ಕಲ್ಪನೆ ಇತ್ತು. ಆದರೆ ಇವತ್ತು ಸುಸಜ್ಜಿತ ಮಾಡ್ರನ್ ರೈಲುಗಳು ಭಾರತದ ಹಳಿಗಳ ಮೇಲೆ ಓಡಾಡ್ತಿವೆ. ಭಾರತದ ರೈಲ್ವೆ ವ್ಯವಸ್ಥೆಯಲ್ಲಿ ಈ ಯುಗಾಂತರಕ್ಕೆ ದೊಡ್ಡ ಎಕ್ಸಾಂಪಲ್ ಅಂದರೆ Vande Bharat ಮತ್ತು ಅಮೃತ್ ಭಾರತ್ ಟ್ರೈನ್ಗಳು. ಹೀಗಾಗಿ ಖುದ್ದು ಪ್ರಧಾನಿನೇ ಈ ರೈಲುಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಇವತ್ತು ಸುಮಾರು 25 ರೂಟ್ಗಳಲ್ಲಿ 51 Vande Bharat ರೈಲುಗಳು ಓಡ್ತಾ ಇವೆ. ರೈಲ್ವೆ ಮೂಲಸೌಕರ್ಯದಲ್ಲಿನ ಹೂಡಿಕೆ ಕಳೆದ 5 ವರ್ಷದಲ್ಲಿ ಏರಿಕೆ ಆಗ್ತಾ ಇದೆ. 2.4 ಲಕ್ಷ ಕೋಟಿಗೆ ತಲುಪಿದೆ. ರೈಲ್ವೆ ನೆಟ್ವರ್ಕ್ನ ಎಲೆಕ್ಟ್ರಿಫಿಕೇಶನ್ ಮಾಡೋದು ಆಲ್ಮೋಸ್ಟ್ ಮುಗಿದಿದೆ. 62,119 ರೂಟ್ ಕಿಲೋಮೀಟರ್ ಅಂದರೆ 94.44% ಎಲೆಕ್ಟ್ರಿಫಿಕೇಶನ್ ಮುಗಿದೇ ಹೋಗಿದೆ. ಇನ್ನು ಕೆಲವೇ ತಿಂಗಳಲ್ಲಿ 100% ಎಲೆಕ್ಟ್ರಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ರೈಲುಗಳು ಡಿಕ್ಕಿ ಹೊಡೆಯೋದನ್ನು ತಪ್ಪಿಸೋಕೆ ಇರೋ ಕವಚ್ ವ್ಯವಸ್ಥೆ ಅಳವಡಿಕೆ ವೇಗವನ್ನು 2025-26 ಅನ್ನುವಷ್ಟರಲ್ಲಿ ವರ್ಷಕ್ಕೆ 5,000 ಕಿಲೋಮೀಟರ್ಗೆ ತರ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ರೈಲಿನ ಅಭಾವ ಹಾಗೆ ಈ ವೇಟಿಂಗ್ ಲಿಸ್ಟ್ನ ತಾಪತ್ರಯ ತಪ್ಪಿಸೋಕೆ ಮುಂದಿನ 3-4 ವರ್ಷಗಳಲ್ಲಿ 3,000 ಹೊಸ ಟ್ರೈನ್ಗಳನ್ನು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಮೂಲಕ ಒಟ್ಟು ರೈಲುಗಳ ಸಂಖ್ಯೆ 13,000ಕ್ಕೆ ಏರಿಕೆಯಾಗುತ್ತೆ. ಜೊತೆಗೆ ಈ ರೈಲುಗಳ ಸಂಖ್ಯೆಗೆ ತಕ್ಕಂತೆ ಪ್ರತಿ ವರ್ಷ 4-5 ಸಾವಿರ ಕಿಲೋಮೀಟರ್ ಹೆಚ್ಚುವರಿ ಟ್ರ್ಯಾಕ್ಗಳನ್ನು ಕೂಡ ಹಾಕಲಾಗುತ್ತೆ. 20 ನಗರಗಳಲ್ಲಿದೆ Metro ರೈಲು. ಇನ್ನು ಕೇವಲ ರೆಗ್ಯುಲರ್ ರೈಲುಗಳಷ್ಟೇ ಅಲ್ಲ, Metro ರೈಲಿನ ವ್ಯವಸ್ಥೆಯಲ್ಲೂ ಕೂಡ ಭಾರೀ ಕೆಲಸ ನಡೀತಾ ಇದೆ. ಸದ್ಯ ಭಾರತದಾದ್ಯಂತ ಸುಮಾರು 462 ಕಿಲೋಮೀಟರ್ Metro ರೈಲಿನ ನಿರ್ಮಾಣ ಕಾರ್ಯ ನಡೀತಾ ಇದೆ. 372 ಕಿಲೋಮೀಟರ್ ಉದ್ದದ ರೂಟ್ಗೆ ಈಗಾಗಲೇ ಅನುಮೋದನೆ ಸಿಕ್ಕಾಗಿದೆ. ಇದರ ಜೊತೆಗೆ 1056 ಕಿಲೋಮೀಟರ್ ಪ್ರಸ್ತಾವನೆ ಹಂತದಲ್ಲಿವೆ. ಇದೆಲ್ಲ ಸೇರಿದ್ರೆ ಭಾರತದ ಒಟ್ಟು Metro ಸಂಪರ್ಕ 2,750 ಕಿಲೋಮೀಟರ್ ತಲುಪುತ್ತೆ ಬರೀ ಮೆಟ್ರೋದು. ಆಗ ಭಾರತ ವಿಶ್ವದ ಎರಡನೇ ಅತಿದೊಡ್ಡ Metro ರೈಲಿನ ನೆಟ್ವರ್ಕ್ ಹೊಂದಿದಂಗಾಗತ್ತೆ.
2014ರಲ್ಲಿ ಕೇವಲ 5 ನಗರಗಳಲ್ಲಿ ಮಾತ್ರ ಭಾರತದಲ್ಲಿ Metro ಇತ್ತು. ಇವತ್ತು ಆ ಸಂಖ್ಯೆ 20ಕ್ಕೆ ರೀಚ್ ಆಗಿದೆ. ಅದೇ ರೀತಿ 2014ರಲ್ಲಿ Metro ನೆಟ್ವರ್ಕ್ನ ಉದ್ದ 248 ಕಿಲೋಮೀಟರ್ ಇತ್ತು. ಈಗದು 870 ಕಿಲೋಮೀಟರ್ ಆಗಿದೆ. ಇನ್ನು 2014ರಲ್ಲಿ ತಿಂಗಳಿಗೆ ಸರಾಸರಿ 0.68 ಕಿಲೋಮೀಟರ್ Metro ರೈಲಿನ ಟ್ರ್ಯಾಕ್ ನಿರ್ಮಾಣ ಆಗ್ತಾ ಇತ್ತು 2014ರಲ್ಲಿ. ಈಗ ತಿಂಗಳಿಗೆ 5.6 ಕಿಲೋಮೀಟರ್ಗೆ ರೀಚ್ ಆಗಿದೆ Construction ವೇಗ. 1000 ವಿಮಾನಗಳಿಗೆ ಬೇಡಿಕೆ ಇಟ್ಟಿವೆ ಏರ್ ಇಂಡಿಯಾ, ಇಂಡಿಗೋ. ಇನ್ನು ಭಾರತದಲ್ಲಿ ವಿಮಾನ ಪ್ರಯಾಣ ಅಂದರೆ ಮಾಮೂಲಿ ಬಸ್ಸಿಗೆ ಹೋಗೋದು, ಟ್ರೈನ್ಗೆ ಹೋಗೋದು ಅನ್ನೋ ಥರದಲ್ಲಿ ಪೂರ್ತಿ ಆಗಿಲ್ಲ ಅಂದ್ರೂ ಕೂಡ ಆ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಜನ ಈಗ ಏರ್ಪೋರ್ಟ್ಗಳಿಗೆ ಹೋಗಿ ನೋಡಿ, ಒಳ್ಳೆ ಬಸ್ ಸ್ಟ್ಯಾಂಡ್ ಥರ ತುಂಬಿಕೊಂಡಿರುತ್ತೆ. ಈಗ ಕಳೆದ ಒಂದು ವರ್ಷದಲ್ಲಿ ಭಾರತ 5 ಹೊಸ ಏರ್ಪೋರ್ಟ್ಗಳನ್ನು ಓಪನ್ ಮಾಡಿದೆ. ಮೊನ್ನೆ ಕೂಡ ಒಂದೇ ದಿನ 15 ಏರ್ಪೋರ್ಟ್ ಪ್ರಾಜೆಕ್ಟ್ಗಳಿಗೆ PM Modi ಚಾಲನೆ ಕೊಟ್ಟರು. ಈ ಮೂಲಕ ಭಾರತದಲ್ಲಿ ಒಟ್ಟು ಕೆಲಸ ಮಾಡ್ತಿರೋ ಏರ್ಪೋರ್ಟ್ಗಳ ಸಂಖ್ಯೆ 150ಕ್ಕೆ ಏರಿದೆ. 2025ರ ಒಳಗೆ ಈ ಸಂಖ್ಯೆಯನ್ನು 220ಕ್ಕೆ ತಗೊಂಡು ಹೋಗಬೇಕು ಅನ್ನೋದು ಸರ್ಕಾರದ ಗುರಿ. ಆದರೆ ಅದೇ 2014ರಲ್ಲಿ ನೋಡಿದ್ರೆ ದೇಶದಲ್ಲಿ 74 ಆಪರೇಷನಲ್ ಏರ್ಪೋರ್ಟ್ಗಳಿದ್ವು. ಸದ್ಯ ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಏವಿಯೇಷನ್ ಮಾರ್ಕೆಟನ್ನು ಹೊಂದಿದೆ. ಹೀಗಾಗಿನೇ ಏರ್ ಇಂಡಿಯಾ, ಇಂಡಿಗೋ ಕಂಪನಿಗಳು ದೊಡ್ಡ ಮಟ್ಟದಲ್ಲಿ ವಿಮಾನಗಳಿಗೆ ಆರ್ಡರ್ ಮಾಡ್ತಾ ಇವೆ. ಏರ್ ಇಂಡಿಯಾ ಬೋಯಿಂಗ್ ಮತ್ತು ಏರ್ ಬಸ್ಗೆ 470 ವಿಮಾನಗಳು ಬೇಕು ಅಂತ ಬೇಡಿಕೆ ಇಟ್ಟಿದೆ. ಅದೇ ರೀತಿ ಇಂಡಿಗೋ ಏರ್ ಬಸ್ನಿಂದ 500 ವಿಮಾನಗಳಿಗೆ ಆರ್ಡರ್ ಮಾಡಿದೆ. ವಿಮಾನಯಾನ ಕ್ಷೇತ್ರಕ್ಕೆ ಇತ್ತೀಚೆಗೆ ಕಾಲಿಟ್ಟಿರೋ ಅಕಾಸ ಏರ್ ಕೂಡ 150 ವಿಮಾನಗಳಿಗೆ ಆರ್ಡರ್ ಕೊಟ್ಟಿದೆ. ಅದೇ ರೀತಿ ಮನೆ ನಿರ್ಮಾಣ ಕ್ಷೇತ್ರದಲ್ಲೂ ಕೂಡ ಸದ್ಯ 3 ಕೋಟಿ ಜನ ಕೆಲಸ ಮಾಡ್ತಿದ್ದಾರೆ. ಆದರೆ ಬೂಮ್ ಆಗ್ತಿರೋದ್ರಿಂದ 2030ರ ವೇಳೆಗೆ ಈ ಸಂಖ್ಯೆ 7 ಕೋಟಿಗೆ ರೀಚ್ ಆಗುತ್ತೆ ಅಂತ ಕೂಡ ಈಗ ಅಂದಾಜಿದೆ. ಹಾಗೆ ಬಂದರುಗಳ Construction ಕೆಲಸ ಕೂಡ ನಡೀತಾ ಇದೆ. 2010-11ರಲ್ಲಿ ಭಾರತದ ಪ್ರಮುಖ ಬಂದರುಗಳಲ್ಲಿ ಟರ್ನ್ ಅರೌಂಡ್ ಟೈಮ್ ಅಂದರೆ ಒಂದು ಹಡಗು ಬಂದರಿಗೆ ಬಂದು ಅನ್ಲೋಡ್ ಮಾಡಿ ತಿರ್ಗಾ ನೆಕ್ಸ್ಟ್ ಪ್ರಯಾಣಕ್ಕೆ ಸಜ್ಜಾಗೋ ಟೈಮ್, ಈ ಟೈಮ್ 2010-11ರಲ್ಲಿ ಸರಾಸರಿ 127 ಗಂಟೆ ಇತ್ತು. ಅದು 2021-22ಕ್ಕೆ ಬಂದಾಗ 53 ಗಂಟೆಗಳಿಗೆ ಇಳಿದಿದೆ. 2014-15ರಿಂದ ಭಾರತದ ಪ್ರಮುಖ ಬಂದರುಗಳ ಸಾಮರ್ಥ್ಯ 83% ಅಥವಾ 700 ಮಿಲಿಯನ್ ಟನ್ ಏರಿಕೆಯಾಗಿದೆ. Multiplier effect. ಹಾಗಿದ್ರೆ ಸರ್ಕಾರ ಯಾಕೆ ಇಷ್ಟೊಂದು ಈ ಇನ್ಫ್ರಾ ಬಿಲ್ಡಿಂಗ್ ಮೇಲೆ, ಮೂಲಸೌಕರ್ಯ ನಿರ್ಮಾಣದ ಬಗ್ಗೆ ತಲೆ ಕೆಡಿಸ್ಕೊಂಡಿದೆ? ಮೂಲಸೌಕರ್ಯ ನಿರ್ಮಾಣಕ್ಕೆ ಈ ಥರ ದುಡ್ಡು ಹಾಕಿದ ತಕ್ಷಣ ದೇಶ ಉದ್ಧಾರ ಆಗಿಬಿಡುತ್ತಾ ಅನ್ನೋ ಪ್ರಶ್ನೆ ಬರಬಹುದು. ಮೊದಲನೇದು, ಇದರಿಂದ ಜನರಿಗೆ ಸಹಾಯ ಆಗುತ್ತೆ. ರೈಲು, ರಸ್ತೆ ನಿರ್ಮಾಣ ಆದಾಗ ಸಹಜವಾಗಿ ಜನರಿಗೆ ಕನೆಕ್ಟಿವಿಟಿಗೆ ಬಹಳ ಹೆಲ್ಪ್ ಆಗುತ್ತೆ. ಮೈಸೂರಿಗೆ ಮುಂಚೆ 4-4.5 ಗಂಟೆ ಬೇಕಾಗ್ತಿತ್ತು, ಈಗ 1.5 ಗಂಟೆಯಲ್ಲಿ ತಲುಪಬಹುದು. ಆರಾಮಾಗಿ 2 ಗಂಟೆ ನಿಧಾನಕ್ಕೆ ಹೋಗೋರು ಕೂಡ ತಲುಪ್ತಾ ಇದ್ದಾರೆ. ಎಕ್ಸಾಂಪಲ್ ಅಷ್ಟೇ. ಇನ್ನು ಪೊಲಿಟಿಕಲಿ ನೋಡಿದಾಗಲೂ ಕೂಡ ಇವೆಲ್ಲ ವಿಸಿಬಲ್ ವರ್ಕ್, ಜನರಿಗೆ ತೋರ್ಸಕ್ಕೆ ಆಗುವಂತಹ ಕೆಲಸಗಳಿವೆಲ್ಲವೂ ಕೂಡ.
ಎಲೆಕ್ಟೋರಲ್ಲಿ ಕೂಡ ಹೆಲ್ಪ್ ಆಗುತ್ತೆ. ಮತಗಳನ್ನು ಕೇಳೋಕೆ ಹೋದಾಗ, ವೋಟ್ ಕೇಳೋಕೆ ಹೋದಾಗ, ನೋಡಿ ನೀವು ಹೋಗ್ತಿರೋ ರೋಡು ನಾವೇ ಮಾಡಿದ್ದು ಅಂತ ಹೇಳೋಕೆ. ಆ ರೀತಿ ದೇಶವ್ಯಾಪಿ ಲಕ್ಷ ಲಕ್ಷ ಕೋಟಿಗಳ ವೆಚ್ಚದಲ್ಲಿ ಇನ್ಫ್ರಾ ನಿರ್ಮಾಣ ಮಾಡಿದಾಗ ನಾವು ಮಾಡಿದ್ದು ಅಂತ ತೋರ್ಸೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅದನ್ನೇ ವಿಸಿಬಲ್, ಹೆವಿ ವಿಸಿಬಲ್ Infrastructure ಅಂತ ಹೇಳೋದು. ಓ, ರಸ್ತೆ ಮಾಡಿದ್ರು, ಏರ್ಪೋರ್ಟ್ ಮಾಡಿದ್ರು, ರೈಲ್ ಬರ್ತಾ ಇದೆ, ರೈಲ್ ಚೆನ್ನಾಗಾಯಿತು, ಇವೆಲ್ಲ ಜನರ ಕಣ್ಣಿಗೆ ಡೈಲಿ ಕಾಣುತ್ತೆ, ಜನ ಯೂಸ್ ಮಾಡ್ತಿರ್ತಾರೆ. ಅದರಿಂದ ಓಕೆ, ಸರ್ಕಾರ ಕೆಲಸ ಮಾಡ್ತಿದೆ ಅನ್ನೋ ಫೀಲಿಂಗ್ ಜನಕ್ಕೆ ಬರುತ್ತೆ. ಇನ್ನೊಂದು ಭಾಗ ಆರ್ಥಿಕತೆಯ ಆಯಾಮ ಕೂಡ ಇದೆ. ಭಾರತ 2027ರ ಒಳಗೆ $5 ಟ್ರಿಲಿಯನ್ Economy ಆಗಬೇಕು. ವಿಶ್ವದ ಸರ್ವಶ್ರೇಷ್ಠ ಕಂಪನಿಗಳು, ಟೆಕ್ನಾಲಜಿ ಎಲ್ಲವೂ ಕೂಡ ಭಾರತಕ್ಕೆ ಬರಬೇಕು, ಭಾರತದಲ್ಲಿ ನಿರ್ಮಾಣ ಆಗೋ ರೀತಿ ಆಗಬೇಕು, ಭಾರತ ಜಗತ್ತಿನ ಫ್ಯಾಕ್ಟ್ರಿ ಆಗಬೇಕು ಅನ್ನೋ ಟಾರ್ಗೆಟನ್ನು ಇಟ್ಕೊಂಡಿದೆ. ಜಗತ್ತಿನ ಟ್ಯಾಲೆಂಟೆಡ್ ಪೀಪಲ್ ಎಲ್ಲ ಬಂದು ಇಲ್ಲಿ ಕೆಲಸ ಮಾಡೋ ರೀತಿ ಆಗಬೇಕು ಅಂತ ಕನಸನ್ನು ಇಟ್ಕೊಂಡಿದೆ. ಇದು ಸಾಧ್ಯ ಆಗಬೇಕು ಅಂದರೆ ನಾವು ಎತ್ತಿನ ಬಂಡಿ ಹೋಗೋ ರೀತಿ ರಸ್ತೆಗಳನ್ನು ಅಥವಾ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಇಟ್ಕೊಂಡಿದ್ರೆ ಸಾಕಾಗೋದಿಲ್ಲ. ನಮ್ಮಲ್ಲಿ ಎತ್ತಿನ ಬಂಡಿಗಳು ಹೋಗಬೇಕು, ಬುಲೆಟ್ ಟ್ರೈನ್ಗಳು ಕೂಡ ಹೋಗಬೇಕಾಗತ್ತೆ, ಎಕ್ಸ್ಪ್ರೆಸ್ ವೇಗಳು ಕೂಡ ಬೇಕಾಗತ್ತೆ, ಗ್ರೀನ್ ಕಾರಿಡಾರ್ಗಳು ಕೂಡ ಬೇಕಾಗತ್ತೆ, ಗ್ರೀನ್ ಸಿಟಿಗಳು ಕೂಡ ಬೇಕಾಗತ್ತೆ. ಇದೆಲ್ಲ ಆಗಬೇಕು, ನಮ್ಗೆ ಚೆನ್ನಾಗಿ ಹೂಡಿಕೆ ಹರಿದು ಬರಬೇಕು, ನಾವು $5 ಟ್ರಿಲಿಯನ್ಗೆ ರೀಚ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ GDP ಪ್ರತಿ ವರ್ಷ 9 ರಿಂದ 10% ರೇಟ್ನಲ್ಲಿ ಬೆಳವಣಿಗೆ ಆಗಬೇಕು. ಆದರೆ ಆರ್ಗ್ಯಾನಿಕಲಿ ಹೋದರೆ, ನಾರ್ಮಲ್ ರೇಟ್ನಲ್ಲಿ ಬೆಳವಣಿಗೆ ಆದರೆ ನಾವು $5 ಟ್ರಿಲಿಯನ್ ಅಷ್ಟು ಬೇಗ ರೀಚ್ ಆಗೋಕ್ಕೆ ಆಗಲ್ಲ. ಹೀಗಾಗಿ ಸರ್ಕಾರ ಇಲ್ಲಿ ಈ ಆರ್ಥಿಕ ಬೆಳವಣಿಗೆಗೆ ಎಕ್ಸ್ಟ್ರಾ ವೇಗ ಕೊಡಬೇಕಾಗತ್ತೆ, ಟರ್ಬೋ ಚಾರ್ಜ್ ಮಾಡಬೇಕಾಗತ್ತೆ. ಆ ವೇಗ ಕೊಡೋದಕ್ಕಾಗಿಯೇ ಸರ್ಕಾರ ಈ ಪರಿಪ್ರಮಾಣದಲ್ಲಿ ಇನ್ಫ್ರಾದ ಮೇಲೆ ದುಡ್ಡನ್ನು ಹಾಕ್ತಿರೋದು. ಯಾಕಂದರೆ ಮೂಲಸೌಕರ್ಯದಲ್ಲಿ ಹೂಡಿಕೆ ಮಾಡಿದಾಗ ಅದು ಆರ್ಥಿಕತೆ ಮೇಲೆ Multiplier Effect ಬೀರುತ್ತೆ. ಅಂದರೆ ಉದಾಹರಣೆಗೆ ನೀವೊಂದು ರೈಲ್ವೆ ಲೈನ್ ನಿರ್ಮಾಣ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನೀವು ಸ್ಟೀಲ್ ಖರೀದಿ ಮಾಡ್ತೀರಾ, ಕಬ್ಬಣ ಖರೀದಿ ಮಾಡ್ತೀರಾ, ಸಿಮೆಂಟ್ ತಗೋತೀರಾ, ಒಂದು Construction ಕಂಪ್ನಿನ ಹೈರ್ ಮಾಡ್ತೀರಾ. ಆ ಕಂಪನಿ ಸಾವಿರಾರು ಜನರನ್ನ ಕೆಲಸಕ್ಕೆ ತಗೊಳುತ್ತೆ. ಮೇಲೆ ಹೇಳಿದ ಎಲ್ಲ ಮೆಟೀರಿಯಲ್ ನಿರ್ಮಾಣ ಆಗೋ ಕಡೆ ಕೂಡ ಉದ್ಯೋಗಿಗಳು ಕೆಲಸ ಮಾಡ್ತಿರ್ತಾರೆ, ಅಲ್ಲೆಲ್ಲ ಸಂಬಳ ಹೋಗ್ತಿರುತ್ತೆ. ಆ ಜನ ತಮ್ಮ ಸಂಬಳವನ್ನು ಖರ್ಚು ಮಾಡ್ತಾರೆ. ಸಿಮೆಂಟ್, ಸ್ಟೀಲ್, ಕಬ್ಬಣ ಕಂಪ್ನಿಗಳು ಕೂಡ ತಮಗೆ ಬಂದ ಹಣವನ್ನು ಮತ್ತೆ ಮಾರ್ಕೆಟ್ಗೆ ಅಥವಾ ಎಕಾನಮಿಗೆ ಹಾಕ್ತಾರೆ. ಹೀಗೆ ನೀವು ಹಾಕಿದ ಹಣ ಹಲವು ಪಟ್ಟು ಮಲ್ಟಿಪ್ಲೈಯರ್ ಎಫೆಕ್ಟ್ನೊಂದಿಗೆ ವಾಪಸ್ ಎಕಾನಮಿಗೆ ಬರುತ್ತೆ. ಇದನ್ನೇ Multiplier Effect ಅಂತ ಹೇಳೋದು. ಒಂದು ಅಂದಾಜಿನ ಪ್ರಕಾರ ಈ ಮೂಲಸೌಕರ್ಯ ಕ್ಷೇತ್ರದಲ್ಲಿ ಹಾಕಿದ 1 ರೂಪಾಯಿ ವಾಪಸ್ ನಮಗೆ 3 ರೂಪಾಯಿಯಾಗಿ ರಿಟರ್ನ್ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಈ Multiplier Effect ಬೀರಲಿ, ಇದರಿಂದ Economy ವೇಗ ಬೇಗ ಗ್ರೋ ಆಗಲಿ ಅನ್ನೋ ಕಾರಣಕ್ಕೆ ಇನ್ಫ್ರಾದಲ್ಲಿ ಇಷ್ಟೊಂದು ದುಡ್ಡನ್ನು ಸುರಿಯಲಾಗ್ತಾ ಇದೆ. ಇದೇ ಕಾರಣಕ್ಕೆ ಸದ್ಯ ಬಜೆಟ್ನಲ್ಲಿ ಕ್ಯಾಪೆಕ್ಸ್ಗಾಗಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗಾಗಿ, ಅಂದರೆ ಇನ್ಫ್ರಾ ಡೆವಲಪ್ಮೆಂಟ್ ಅಂತಾನೆ ಅನ್ಕೊಳ್ಳಿ, ಇದಕ್ಕಾಗಿ 10 ಲಕ್ಷ ಕೋಟಿ ರೂಪಾಯಿ ಮೀಸಲಿಟ್ಟಿದೆ. 2014-15ಕ್ಕೆ ಹೋಲಿಸಿದ್ರೆ ಇದು 41%ಗೂ ಜಾಸ್ತಿ ದೊಡ್ಡ ಜಂಪ್. ಸ್ನೇಹಿತರೆ, ಈ ಎಕನಾಮಿಕ್ ಮಾಡೆಲ್ ಅನ್ನ ಕೆಲವರು ಒಪ್ಪಲ್ಲ. ಕೆಲವರು ಈ ಟ್ರಿಕಲ್ ಡೌನ್ ಎಫೆಕ್ಟ್ ಅಂತ ಹೇಳ್ತಾರಲ್ಲ, ಸಿದ್ದರಾಮಯ್ಯ ಇಲ್ಲಿ ಉಚಿತ ಭರವಸೆಗಳನ್ನು ಘೋಷಿಸಿದಾಗ ಕಾಂಗ್ರೆಸ್ ಕಡೆಯಿಂದ ಸಮರ್ಥನೆ ಬಂತಲ್ಲ, ಅವ್ರದ್ದು ಏನು ಲೆಕ್ಕಾಚಾರ ಅಂದರೆ ಜನರ ಕೈಗೆ ದುಡ್ಡು ಡೈರೆಕ್ಟಾಗಿ ಹೋಗಂಗೆ ಮಾಡಿದ್ರೆ ಜನ ಖರ್ಚು ಮಾಡ್ತಾರೆ, ಖರ್ಚು ಮಾಡಿದ್ರೆ ಮಾರ್ಕೆಟಲ್ಲಿ ಡಿಮಾಂಡ್ ಸೃಷ್ಟಿಯಾಗುತ್ತೆ, ಡಿಮಾಂಡ್ ಜಾಸ್ತಿ ಆದರೆ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ, ಉತ್ಪಾದನೆ ಜಾಸ್ತಿ ಮಾಡೋಕ್ಕೆ ಉದ್ಯೋಗಿಗಳು ಬೇಕು, ಅಗೇನ್ ಅವ್ರ ಸಂಬಳ ಜಾಸ್ತಿ ಗಳಿಸ್ತಾರೆ. ಸೊ ಆ ರೀತಿ ಪಾಸಿಟಿವಿಟಿ ಬರುತ್ತೆ ಅನ್ನೋ ಲೆಕ್ಕಾಚಾರ.
ಆದರೆ ಒಂದು ಡಿಫ್ರೆನ್ಸ್ ಏನಿದೆ ಅಂದರೆ, ಇದರಲ್ಲಿ ಡೈರೆಕ್ಟಾಗಿ ಜನರ ಕೈಗೆ ದುಡ್ಡು ಕೊಟ್ಟಾಗ ಅದು ಖರ್ಚು ಇಮಿಡಿಯೇಟ್ಲಿ ಆಗುತ್ತೆ ಅನ್ನೋದನ್ನು ಗ್ಯಾರಂಟೀಡ್ ಮಾಡೋಕ್ಕೆ ಯಾವುದೇ ಮೆಥಡಾಲಜಿಯನ್ನು ಸರ್ಕಾರ ಫಾಲೋ ಮಾಡ್ತಿಲ್ಲ. ನೀವು ಇದನ್ನು ಖರ್ಚು ಮಾಡಿ ಅದು ಖರ್ಚನ್ನು ನಾವು ಆಮೇಲೆ ರಿಯಂಬರ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಅಕೌಂಟಿಗೆ ದುಡ್ಡು ಹಾಕೋ ಸ್ಕೀಮ್ ರೀತಿ ಇದೆ ಇದು. ಹಾಗಾದಾಗ ಏನಾಗುತ್ತೆ, ಜನ ಅದನ್ನು ಸರ್ಕಾರ ಯೋಚನೆ ಮಾಡಿದ ರೀತಿಯಲ್ಲೇ ಖರ್ಚು ಮಾಡಿ ಮಾರ್ಕೆಟಲ್ಲಿ ಡಿಮಾಂಡ್ ಬೂಮ್ ಆಗುತ್ತೆ ಅನ್ನೋದನ್ನು ಗ್ಯಾರಂಟಿ ಮಾಡೋಕ್ಕಾಗೋದಿಲ್ಲ. ಆದರೆ ಇನ್ಫ್ರಾದ ಮೇಲೆ ದುಡ್ಡನ್ನು ಹಾಕಿದಾಗ ಅಲ್ಲಿ first of all infra ready ಆಗೇ ಆಗುತ್ತೆ, ಸೇತುವೆ ರೆಡಿ ಆಗೇ ಆಗುತ್ತೆ, ಏರ್ಪೋರ್ಟ್ ರೆಡಿ ಆಗೇ ಆಗುತ್ತೆ, ರೋಡ್ ಬಂದೇ ಬರುತ್ತೆ, ಅಲ್ಲೊಂದು ಅಸೆಟ್ ಕ್ರಿಯೇಷನ್ ಆಗೇ ಆಗುತ್ತೆ. ಅದರ ಪರಿಣಾಮವಾಗಿ ಅಲ್ಲಿ ಉದ್ಯೋಗ ಸೃಷ್ಟಿ ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ, ಅದು ಸಣ್ಣ ಕಾರ್ಮಿಕನಿಂದ ಹಿಡಿದು ಇಂಜಿನಿಯರ್ಸ್ ತನಕ ಅಲ್ಲಿ ಜಾಬ್ ಕ್ರಿಯೇಷನ್ ಆಗುತ್ತೆ. ಇದು guaranteed way of boosting the economy. ಆದರೆ ಇದು ಮೆಥಡ್ ಇದೆ ಎಕನಾಮಿಕ್ಸ್ನಲ್ಲಿ, ಈ ಮೆಥಡನ್ನು ಕೂಡ ಫಾಲೋ ಮಾಡ್ತಾರೆ. ಅಂದರೆ ಜನರ ಕೈಗೆ ದುಡ್ಡು ತಲುಪೋ ರೀತಿ, ಡೈರೆಕ್ಟಾಗಿ ತಲುಪೋ ರೀತಿ ಮಾಡಿ ಅವರು ಖರ್ಚು ಮಾಡಿದ್ರೆ ಬೂಮ್ ಆಗಬಹುದು ಅನ್ನೋ ಲೆಕ್ಕಾಚಾರಗಳು ಕೂಡ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ಚೆನ್ನಾಗಿ ವರ್ಕ್ ಆಗಿಲ್ಲ, ಅದರಿಂದ ನೆಗೆಟಿವ್ ಆಗಿರೋದೇ ಜಾಸ್ತಿ. ಉದಾಹರಣೆಗೆ ಕೋವಿಡ್ ಬಂದಾಗ ಮುಂದುವರಿದ ರಾಷ್ಟ್ರಗಳು ಜನರಿಗೆ ಮನೆಗೆ ದುಡ್ಡು ತಲುಪಿಸೋಕೆ ಶುರು ಮಾಡಿದ್ವು. ಅದರ ಪರಿಣಾಮ ಕೊರೋನಾ ಮುಗಿಯುವಷ್ಟರಲ್ಲಿ ಮಾರ್ಕೆಟಲ್ಲಿ ಸರಕು ಸಾಮಗ್ರಿನೇ ಇರಲಿಲ್ಲ, ಮಾರ್ಕೆಟಲ್ಲಿ ಪ್ರೊಡಕ್ಟಿವಿಟಿನೇ ಇರಲಿಲ್ಲ, ಉತ್ಪಾದನೆನೇ ಇರಲಿಲ್ಲ. ಸರ್ಕಾರಗಳು ಜನರಿಗೆ ನೋಟ್ ಪ್ರಿಂಟ್ ಮಾಡಿ ಹಂಚಿಬಿಟ್ರು. ಆವಾಗ ಆ ದುಡ್ಡು ಬೆಲೆಯನ್ನು ಕಳ್ಕೊಳ್ತು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿ ಆರ್ಥಿಕ ಸಂಕಟ ಉಂಟಾಯಿತು. ಜಗತ್ತಿನ ಹೆಚ್ಚಿನ ರಾಷ್ಟ್ರಗಳು ಆರ್ಥಿಕ ಸಂಕಟಕ್ಕೆ ಸಿಕ್ಕಾಕೊಳ್ಳಿಕ್ಕೆ ಇದೇ ಅಂಶ ಕಾರಣ ಆಯಿತು. ಸೊ ಯಾವುದೇ ದುಡ್ಡು ಎಲ್ಲಿಗೋ ಒಂದು ಕಡೆ ಹೋಗ್ತಿದೆ ಅಂದರೆ ಅದಕ್ಕೆ ಪ್ರತ್ಯೇಕ ಅಲ್ಲಿ ಏನೋ ಒಂದು ಪ್ರೊಡಕ್ಟಿವಿಟಿ ಆಗಿರಬೇಕು, ಅಲ್ಲಿ ಏನೋ ಒಂದು ನಿರ್ಮಾಣ ಆಗಿರಬೇಕು, ಏನೋ ಸರ್ವಿಸಸ್ ಅಲ್ಲಿ ಒದಗಿಸಿರಬೇಕು. ಆ ರೀತಿ ಜನರನ್ನ ಎನೇಬಲ್ ಮಾಡೋದು good economics. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.